ಮಧ್ಯೆ ಒಂದು ಪಾರ್ಟಿಷನ್ ಥರ ಮಾಡಿ ಅಲ್ಲಿ ಟಿ ವಿನ ಫಿಕ್ಸ್ ಮಾಡಿದ್ದೇವೆ.
ಏನ್ ಚೆನ್ನಾಗಿದೆ ನೋಡಿ, ಇದು ಯುನಿಕ್ ಆಗಿದೆ.
ಹೌದು ಹೌದು, ಮಲ್ಕೊಂಡು ಹೌದು.
ಮಲ್ಕೊಂಡು ಟಿವಿ ನೋಡ್ಬೋದು. ಇದು ನೋಡಿ, ಇದು ಟೈಲ್ಸ್ ಅಲ್ಲಿ ಮಾಡಿದ್ದಾರೆ.
ಇದು ಟೈಲ್ಸಲ್ಲಿ ನಾವು ಡಿಸೈನ್ ಮಾಡಿ ಈ ಥರ ಮಾಡಿಸ್ಕೊಟ್ಟಿದ್ದೀವಿ ಅವರಿಗೆ.
ಹ್ಮ್ ಓಕೆ. ಅಲ್ಲಿರುವಂತ ಮೆಷಿನರಿಗಳನ್ನ ನೋಡಿದ್ರೆ ಶಾಕ್ ಆಗುತ್ತೆ ಸರ್. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಇದೆ ಆ ಮೆಷಿನ್ಗಳಿಗೆ ಅನ್ನೋದು ಗೊತ್ತು. ಒಂದು ಕಟ್ಟಿಂಗ್ ಕೂಡ ಅದು ಎಷ್ಟು ನೀಟಾಗಿ ಮಾಡುತ್ತೆ, ಒಂದು ವುಡ್ಡನ್ನು ಕೂಡ ಅದು ವೇಸ್ಟ್ ಮಾಡೋದಿಲ್ಲ, ಅದನ್ನ ಯುಟಿಲೈಸ್ ಮಾಡುತ್ತೆ.
Our design definitely took some time, but after we handed over the keys, they were very fast. I think within forty-five, thirty to forty days maximum, our entire work was done.
thirty, thirty, thirty-two days.
ಹಾ,
ನಾವು ಒಂದು ಮೂವತ್ತ್ಮೂರು ವರ್ಷದಿಂದ ನಾವು ಏನು ಇಂಟೀರಿಯರ್ ಮಾಡ್ತಾ ಇದೀವೋ ಒಂದು ಮನೆಯಲ್ಲಿ ಇದುವರೆಗೆ ಪೌಡ್ರ್ ಬಂದದ್ದು ಕೇಸಿಲ್ಲ.
ಓಕೆ.
ಈ ಶಟರ್ ಹೀಗೆ ಬಂದು ನಿಂತರೆ ಇಲ್ಲಿ ಓಡಾಡೋಕೆಲ್ಲ ಸ್ವಲ್ಪ ಅನಾನುಕೂಲ ಆಗ್ಬೋದು ಅಂತ ಇದನ್ನು ಪಾಕೆಟ್ ಡೋರ್ ಅಂತ ಹೇಳ್ತೀವಿ.
ಹಾ, ಇಡೀ ನಾರ್ತ್ ಅಲ್ಲೇ ಅತ್ಯಂತ ದೊಡ್ಡ ಎಕ್ಸ್ಪೀರಿಯನ್ಸ್ ಸೆಂಟರ್ ಕೂಡ ಇವರ ಫ್ಯಾಕ್ಟರಿ ಪಕ್ಕದಲ್ಲೇ ಇದೆ.
ಒಂದು ಗಡಿಯಾರ ಕೂಡ ಎಲ್ಲಿ ಇರ್ತದೆ ಅನ್ನೋದು ನಾವು ತ್ರೀ ಡಿನಲ್ಲಿ ತೋರಿಸ್ತೀವಿ.
Whether you talk about time, deadline, or anything you talk about, or the quality of material, everything was at par.
Yes.
ಹೊಸ ಮೆಟೀರಿಯಲ್ ಬಂದ್ ಬಂದಾಗ ನಮ್ಗೇನೋ ಡೌಟ್ ಬಂತು ಅಥವಾ ಸಾಮಾನ್ಯವಾಗಿ ಪ್ರತಿಯೊಂದು ಬ್ಯಾಚ್ ಬಂದಾಗ ಅದನ್ನು ಒಂದು ಕಟ್ ಮಾಡಿ ಆ ಒಂದು ಪೀಸ್ನ ನಾವು ನೀರಿಗೆ ಹಾಕಿ ನೋಡ್ತೀವಿ, ಅದರ ಗುಣಲಕ್ಷಣಗಳು ಯಾವ ಥರ ಆಗುತ್ತೆ ಅಂತ.
ಹಾ ಹಾ
ಈಗ ಇರೋ ಜಾಗ ನಾವು ಉಪಯೋಗಿಸ್ಕೊಳ್ಳಿ ನೋಡಿ, ಇಲ್ಲಿ ಈ ಥರ ಸಣ್ಣ ಸಣ್ಣ ಪುಲ್ ಔಟ್ಸ್ಗಳನ್ನು ಕೊಟ್ಟಿದ್ದೀವಿ.
ಓಕೆ. ಹಾ, ವಾವ್, ಸಖತ್ತಾಗಿದೆ ಇದು.
ಕೆಳಗಡೆ ನಾವು ಗ್ಲಾಸ್ ಹಾಕಿ ಒಳಗಡೆಯಿಂದ ಪೆಬಲ್ಸ್ ಹಾಕಿಬಿಟ್ಟು ಅಲ್ಲೆಲ್ಲ ಲೈಟಿಂಗ್ಸ್ ಕೊಟ್ಟಿದ್ವಿ.
ಹಾ, ಓಕೆ.
ಇದು ನಾವು ಪಿ ವಿ ಸಿ ಗೋಡೆ ಅಲ್ಲ, ಇದು ಈ ಥರ ರೋಲಿಂಗ್ ಶಟರ್ ಕೊಟ್ಟಿದ್ದೀವಿ.
ಓ, ಅದು ಗೋಡೆ ಅಲ್ವಾ ಅದು? ನಾನು ಅದನ್ನ ಗೋಡೆ ಅನ್ಕೊಂಡಿದ್ದೆ.
ಇಲ್ಲಿ ರೋಲಿಂಗ್ ಶಟರ್ ಕೊಟ್ಟಿದ್ದೀವಿ, ಟಿಂಟೆಡ್ ಗ್ಲಾಸ್ ಹಾಕಿದ್ದೀವಿ ಈ ಥರ.
ಓಕೆ ಓಕೆ,
ಒಳಗಡೆ ಎಲ್ಲ ಪ್ರೊಫೈಲ್ ಲೈಟ್ ಇದೆ ಇದ್ರಲ್ಲಿ ಕೂಡ ಎಲ್ಲಾನು ಒಳಗಡೆ ಎಲ್ಲ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಕೊಟ್ಟು ಅದನ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿ ಎಷ್ಟು ರೀಸನಬಲ್ ಆಗಿ ಮಾಡಬಹುದು ಖಂಡಿತ ಅದನ್ನು ನಾವು.
yes yes yes, ಮಾಡ್ತೀರಾ?
I will still prefer, if I do a next house, I will definitely go to Bhramari.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಫ್ಲ್ಯಾಟ್ಗಳಲ್ಲಿ ಮನೆಯನ್ನ ಹೇಗೆ ಇಂಟೀರಿಯರ್ ಮಾಡ್ಬೋದು, ಎಷ್ಟು ಚೆನ್ನಾಗಿ ಮಾಡ್ಬೋದು ಅನ್ನೋದಕ್ಕೆ ನಿಮ್ಗೆ ಒಂದು ಸಣ್ಣ ಝಲಕ್ ಇಲ್ಲಿದೆ ನೋಡಿ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ನಾವು ಹೆಬ್ಬಾಳ ಸಮೀಪ ಇರುವಂತಹ ಒಂದು ದೊಡ್ಡ ಫ್ಲ್ಯಾಟ್ನ ಒಳಗಡೆಯ ತ್ರೀ ಬಿ ಎಚ್ ಕೆ ಹೋಮ್ನ ಎಲ್ಲ ತುಣುಕುಗಳನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ ನೋಡಿ. ಈಗ ಈ ಮನೆಯ ಒಳಗಡೆ ಹೋಗ್ತೀನಿ. ಒಂದು ತ್ರೀ ಬಿ ಎಚ್ ಕೆ ಮನೆ ಇದು. ಸೊ ಇದನ್ನ ಎಷ್ಟು ಸುಂದರವಾಗಿ ಮಾಡ್ಬೋದು ಅಷ್ಟು ಸುಂದರವಾಗಿ BHRAMARI Interiors ಅವರು ಮಾಡಿದ್ದಾರೆ. ಬನ್ನಿ, ಈಗ ಈ ಒಂದು ಮನೆಯ ಕಂಪ್ಲೀಟ್ ಟೂರನ್ನು ನಿಮ್ಗೆ ಮಾಡಿ ತೋರಿಸ್ತೀನಿ. ಈಗ ನಾವೇನು ತೋರಿಸ್ತಾ ಇದ್ದೀವಿ, ಈ ಮನೆಯ ಇಂಟೀರಿಯರ್ ಅನ್ನ ಮಾಡಿರುವಂತಹ ಹರಿಶ್ಚಂದ್ರ ಅವರು ಇಲ್ಲೇ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಳೆದ ಬಾರಿ ನಿಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡಿದ್ವಿ.
ಖಂಡಿತ
ಸೊ ಅಲ್ಲಿರುವಂತಹ ಎಲ್ಲ ಅಂದ್ರೆ ಏನು ಕೆಲಸಗಳು ನಡೆಯುತ್ತೆ ಅಥವಾ ನಾವು ಬಂದಾಗ ಏನೆಲ್ಲ ನೋಡಬಹುದು, ಇದೆಲ್ಲದ್ರ ಬಗ್ಗೆ ಒಂದು ಡೀಟೇಲ್ ಮಾಹಿತಿಯನ್ನು ನಮ್ಮ ಕಳೆದ ವಿಡಿಯೋದಲ್ಲಿ ಕೊಟ್ಟಿದ್ದೀವಿ. ಸರ್, ಈಗ ಈ ಮನೆಯ ಒಳಗಡೆ ಒಂದ್ ರೌಂಡ್ ಎಲ್ಲ ಹೋಗಿ ಬಂದೆ ನಾನು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಇಂಟೀರಿಯರ್ ಅಲ್ಲಿ ಈ ಎಷ್ಟು ಸುಂದರವಾಗಿ ಕೆಲಸವನ್ನ ಮಾಡ್ಬೋದು ಅಷ್ಟು ಸುಂದರವಾಗಿ ಮಾಡಿದಿರ.
ಖಂಡಿತ,
ಇದು ಇಲ್ಲಿ ಒಂದು ಪುಟ್ಟದಾಗಿರುವಂತಹ ಎಲ್ಲಾ ಸ್ಪೇಸ್ಗಳು ಪುಟ್ಟ ಪುಟ್ಟದಾಗೇ ಇದೆ.
ಹೌದು,
ಒಂದು ದೇವ್ರ ಮನೆ ಇರ್ಬೋದು, ಅಡುಗೆ ಕೋಣೆ ಇರ್ಬೋದು, ಹಾಲ್ ಇರ್ಬೋದು, ಹೊರಗಡೆ ಇರುವಂತಹ ನಮಗೆ ಗಾರ್ಡನ್ ಏರಿಯಾ, ಪ್ರತಿಯೊಂದು ಪುಟ್ಟದಾಗೆ ಇದೆ.
ನಿಜ
ಆದ್ರೆ ಪ್ರತಿ ಒಂದು ಐಟಮ್ ಕೂಡ ಕ್ವಾಲಿಟಿ ಆಗಿದೆ. ಆಮೇಲೆ ಹಿಂಗೆ ಮಾಡಿದ್ರೆ, ಈ ಕಲರಿಂಗಲ್ಲೇ ಮಾಡಿದ್ರೆ ಇದು ಚೆನ್ನಾಗಾಗುತ್ತೆ ಅನ್ನೋದು ನಿಮ್ಮ ಮತ್ತೆ ನಿಮ್ಮ ತಂಡದ ಶ್ರಮ ಅನ್ನೋದು ನನಗೆ ಗೊತ್ತಾಯಿತು.
ನಿಜ ನಿಜ, ಖಂಡಿತ ಸರ್, ಖಂಡಿತ ಹೌದು.
ಹಾಗಾಗಿ ಈ ಏನು ಈ ಕೆಲಸವನ್ನು ನಾವು ತೋರಿಸ್ತೀವಿ, ಇದರ ಹಿಂದಿನ ಮಹತ್ವಾಕಾಂಕ್ಷೆ ಏನಪ್ಪಾ ಅಂತ ಹೇಳಿದ್ರೆ, ಈ ತರ ಒಂದು ಮನೆಯನ್ನ ಮಾಡ್ತಾ ಇದ್ದೀವಿ, ಕಟ್ತಾ ಇದ್ದೀವಿ, ಅಥವಾ ನಾವು ಈ ತರ ಒಂದು ಫ್ಲಾಟ್ ತಗೊಂತಾ ಇದ್ದೀವಿ ಅಂತ ಹೇಳಿದ್ರೆ ಅಂಥವ್ರು ನಿಮ್ಮನ್ನ ಭೇಟಿ ಆಗಬಹುದು, ಕಾಂಟ್ಯಾಕ್ಟ್ ಮಾಡಬಹುದು ಅನ್ನೋ ನಿರೀಕ್ಷೆಯಲ್ಲಿ ನಾನಿದ್ದೀನಿ ಸರ್.
ಹ್ಞೂ, ಹೌದು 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 ಹೌದು,
ಈ ಮನೆಯನ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲನೇಷನ್ ಮಾಡಿ ನಮ್ಗೆ ತೋರಿಸ್ಬೋದಾ ಅಂತ.
ಖಂಡಿತ ಖಂಡಿತ ಹೌದು, ಬನ್ನಿ ಬನ್ನಿ.
Yes sir, yes sir. ಈಗ ಸ್ಟಾರ್ಟಿಂಗ್ ಇಲ್ಲಿಂದ ಹೋಗೋಣ.
ಆಯ್ತು,
ಎಂಟ್ರಿ ಆದ್ರೆ ನಮಗೆ ಗಣಪತಿಯ ದರ್ಶನ ಈ ಮನೆಯಲ್ಲಾಗುತ್ತೆ ನೋಡಿ ಸರ್.
ಹೌದು.
ಇಲ್ಲಿ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಸರ್.
ಓಕೆ, ಈಗ ಇಲ್ಲಿ ಮೈನ್ ಡೋರ್ ಇದೆ.
ಎಸ್ ಎಸ್
ಮೈನ್ ಡೋರ್ ನಾವು ಇಲ್ಲಿ ಒಳಗೆ ಬರ್ತಾ ಇದ್ದೀವಿ. ಒಳಗೆ ಬಂದರೆ ನಮಗೆ ಆಪೋಸಿಟಲ್ಲಿ ಫಸ್ಟ್ ನಮಗೆ ಗಣೇಶ ಸಿಗ್ತದೆ.
ಹಾ
ಗಣೇಶನ ನಾವು ನೋಡ್ತೀವಿ. ಮತ್ತು ಇಲ್ಲಿ ಏನು ಮಾಡಿದ್ವಿ, ಸಾಮಾನ್ಯವಾಗಿ ಈ ಏರಿಯಾದಲ್ಲಿ ಎಲ್ಲ ಶೂ ರ್ಯಾಕ್ ಎಲ್ಲ ಮಾಡ್ತೇವೆ.
ಹೌದು,
ಇಲ್ಲಿ ನಾವು ಶೂ ರ್ಯಾಕ್ ಮಾಡಿಲ್ಲ. ಇಲ್ಲಿ ಸ್ಟೋರೇಜ್ಗೆ ಅವ್ರದ್ದು ಮನೆಯದ್ದು ನ್ಯೂಸ್ ಪೇಪರ್ ಆಗಲಿ ಅಥವಾ ಇನ್ನೊಂದಷ್ಟು ಛತ್ರಿ ಇರ್ತದೆ, ಹೆಲ್ಮೆಟ್ ಇರ್ತದೆ, ಇದನ್ನೆಲ್ಲ ಇಡ್ಲಿಕ್ಕಂತ ಇಲ್ಲಿ ಸ್ಟೋರೇಜ್ ಈ ಪ್ಲೇಸ್ನ ಇದು ಮಾಡಿದ್ವಿ.
ಓಕೆ ಹಾಂ ಹಾಂ okay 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 yes yes yes
left ಸೈಡಲ್ಲಿ ಇಲ್ಲಿ ಬಂದು ಇಲ್ಲಿ ಇದನ್ನೆಲ್ಲ ಶೂ ರ್ಯಾಕ್ ಆಗಿ ಯೂಸ್ ಮಾಡಿದ್ದೇವೆ.
okay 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 ಹಾಂ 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 ಓಕೆ ಓಕೆ ಇಲ್ಲಿ ಯಾವುದಕ್ಕೂ ಕೂಡ ಹ್ಯಾಂಡಲ್ ಇಲ್ಲ, ಇದರಲ್ಲೇ ಹ್ಯಾಂಡಲ್ ಮಾಡಿದ್ದೀರಾ ನೀವು.
ಇದೆಲ್ಲ ಫ್ಲೂಟೆಡ್ ಪ್ಯಾನಲ್ ಬರ್ತದೆಲ್ಲ ಬರ್ತದೆ, ಈ ಥರ ಶೂ ಥರ ಬರ್ತದೆ. ಹ್ಯಾಂಡಲ್ ಇಲ್ಲ, ನಿಜ. ಹೌದು, ಎಲ್ಲ ಇದೆಲ್ಲ ನಮ್ಮ ಸಿ ಎನ್ ಸಿ ಮಿಷನಲ್ಲಿ ಎಲ್ಲ.
ಓಕೆ ಓಕೆ ಈ ಈ ಮೆಟೀರಿಯಲ್ ಎಲ್ಲ ಹೈ ಕ್ವಾಲಿಟಿ ಮೆಟೀರಿಯಲ್ ಅಲ್ವಾ ಸರ್?
ಹೌದು, ಇದೆಲ್ಲ H D M R H D M R ಮಾಡಿದ್ವಿ ಈ ಥರ ಮೇಲೆ ಕೂಡ.
okay okay ಹಾಂ ಹಾಂ ಈ ಈ ಈ ವರ್ಕ್ಗಳಿಗೆಲ್ಲ ನಿಮ್ಗೆ ತುಂಬ ವಾರಂಟಿ ಗ್ಯಾರಂಟಿ ಇರುತ್ತೆ ಅನ್ನೋದು ಲಾಸ್ಟ್ ಟೈಮ್ ಹೇಳಿದ್ರಿ ನೀವು.
ಖಂಡಿತವಾಗ್ಲು ಹೌದು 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 ಹೌದು.
ಈ ಎಷ್ಟು ವರ್ಷ ಇರುತ್ತೆ ಸರ್?
ಇದು ಸುಮಾರು ಒಂದು ಕೆಲವೊಂದು ಮೆಟೀರಿಯಲ್ಗಳ ಬೇರೆ ಬೇರೆ ಮೆಟೀರಿಯಲ್ ಇರ್ತದೆ. ಕೆಲವು ಮೆಟೀರಿಯಲ್ ಹತ್ತು ವರ್ಷ ವಾರಂಟಿ ಇರ್ತದೆ, ಇನ್ನು ಕೆಲವು ಟೈಮ್ ಲೈಫ್ ಟೈಮ್ ವಾರಂಟಿ ಇರುವಂಥದ್ದು, ಆಮೇಲೆ ಇಪ್ಪತ್ತು ವರ್ಷ ವಾರಂಟಿ ಇರುವಂಥದ್ದು ಕೂಡ ಇರ್ತದೆ.
ಓಕೆ, ಓಹೋ, ಅಷ್ಟೆಲ್ಲ ಇದೆ.
ಹೌದು, ಖಂಡಿತವಾಗ್ಲು.
ಓಕೆ, ಈಗ ಒಂದು ಇಂಟೀರಿಯರ್ ವರ್ಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದೇನೋ ಹಾಳಾಗುತ್ತೇನೋ, ವೇಸ್ಟ್ ಆಗುತ್ತೇನೋ, ಐದು ವರ್ಷ ಬಿಟ್ಟ ಮೇಲೆ ಅದು ಕೆಳಗಡೆ ಏನೋ ಒಂದು ಇದು ಪುಡಿ ಎಲ್ಲ ಬೀಳುವಂತ ಚಾನ್ಸಸ್ ಇರುತ್ತೇನೋ ಅಂತ ತಲೆ ಕೆಡಿಸ್ಕೊಳ್ಳೋರು ಇದ್ದಾರೆ.
ಹೌದು,
ಆ ಥರ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಖಂಡಿತವಾಗ್ಲು. ಯಾಕಂದ್ರೆ ನಮ್ಮ ಪ್ರಾಡಕ್ಟು ಕನಿಷ್ಠ ಪಕ್ಷ ಮೂವತ್ತು ವರ್ಷ ಅವರು ಯಾವುದೇ ಕಂಪ್ಲೇಂಟ್ಸ್, ಯಾವುದೇ ಸಮಸ್ಯೆ ಇಲ್ಲದೆ ಅವರು ಉಪಯೋಗಿಸ್ಕೋಬೋದು.
ಹಾ, ವಾ ವಾ ವಾ, ಸೂಪರ್.
ಯಾಕಂದ್ರೆ ಇದು ನನ್ನ ಎಕ್ಸ್ಪೀರಿಯನ್ಸ್ ಇರ್ತದೆ. ಯಾಕಂದ್ರೆ ನಾವು ಇದುವರೆಗೆ ನಾವು ಒಂದು ಮೂವತ್ತ್ಮೂರು ವರ್ಷದಿಂದ ನಾವು ಏನು ಇಂಟೀರಿಯರ್ ಮಾಡ್ತಾ ಇದ್ದೀವೋ, ಒಂದು ಮನೆಯಲ್ಲೂ ಇದುವರೆಗೆ ಪೌಡ್ರ್ ಬಂದದ್ದು ಕೇಸಿಲ್ಲ, ಒಂದೇ ಒಂದು ಮನೆಯಲ್ಲಿ ಕೂಡ.
ಹಾ, ಓಕೆ, ಯಾವ ಯಾವ ಕಂಪ್ಲೇಂಟ್ಸು ಇಲ್ಲ.
ಸುಮಾರು ಮೂರು ಸಾವಿರದ ಮೇಲೆ ಮನೆಗಳನ್ನು ನಾವು ಮಾಡಿದ್ದೇವೆ, ಒಂದೇ ಒಂದು ಮನೆಯಲ್ಲಿ ಕೂಡ.
ಹಾ, ಓಕೆ,
ಯಾಕಂದ್ರೆ ನಾವು ಆ ಪ್ಲೈವುಡ್ ಕ್ವಾಲಿಟಿನ ಆರಿಸುವಾಗಲೇ ಆ ಥರ ಕ್ವಾಲಿಟಿ ಮೆಟೀರಿಯಲ್ನ ನಾವು, ಯಾಕಂದರೆ ಒಂದು ಮಾಡುವವರಿಗೆ ಆ ಪ್ಲೈವುಡ್ ಆಗಲಿ ಅದನ್ನು ಕಟಿಂಗ್ ಮಾಡುವಾಗಲೇ ಆ ಮೆಟೀರಿಯಲ್ ಒಳಗಡೆ ಬಂಡವಾಳ ಏನಂತ ಗೊತ್ತಾಗುತ್ತೆ.
ಹಾಂ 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 ಎಸ್. ನೋಡಿ ವೀಕ್ಷಕರೇ, ಈ ವಿಡಿಯೋದಲ್ಲೂ ನಿಮಗೆ ತೋರಿಸ್ತೀನಿ.
ಹಾಗೆ
ಇವರ ಫ್ಯಾಕ್ಟ್ರಿ ಕೂಡ ನಾನು ವಿಸಿಟ್ ಮಾಡಿದ್ದೀನಿ. ಇಡೀ ನಾರ್ತಲ್ಲೇ ಅತ್ಯಂತ ದೊಡ್ಡ ಎಕ್ಸ್ಪೀರಿಯನ್ಸ್ ಸೆಂಟರ್ ಕೂಡ ಇವ್ರ ಇವರ ಫ್ಯಾಕ್ಟ್ರಿ ಪಕ್ಕದಲ್ಲೇ ಇದೆ. ನೀವು ಅಲ್ಲಿ ಹೋದರೆ ಫ್ಯಾಕ್ಟ್ರಿನ ನೋಡಬಹುದು, ಒಂದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ ಕೂಡ ಎಲ್ಲ ಅವಕಾಶಗಳಿದೆ ಸರ್.
ಎಕ್ಸ್ಪೀರಿಯನ್ಸ್
ಈಗ ಇಲ್ಲಿ ನಾವಿರೋದು ಟಿ ವಿ ಯೂನಿಟು.
ಹೌದು.
ಸೊ ಈ ಈ ಕ್ಲೈಂಟ್ಸ್ಗೆ ಹಿಂಗೆ ಇತ್ತಾ ಅಥವಾ ನೀವೇನಾದರೂ ಐಡಿಯಾಸ್ಗಳನ್ನು ಕೊಡ್ತೀರಾ ಹೇಗೆ ಅಂತ?
ಆ ನಮ್ಮ ನಮ್ಮ ಡಿಸೈನಿಂಗ್ ಟೀಮ್ ಕಡೆಯಿಂದ ಸಾಕಷ್ಟು ಅವ್ರಿಗೆ ಐಡಿಯಾ ಕೊಟ್ಟರು. ಅದೇ ಥರ ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ.
ಹ್ಞೂ ಓಕೆ, ಎಸ್, ಹಾಂ
ಅವ್ರದ್ದು ಒಂದಷ್ಟು ಐಡಿಯಾಗಳು ಕೊಟ್ಟರು. ನಮ್ಮ ಡಿಸೈನಿಂಗ್ ಟೀಮು ಅವರು ಕೂತ್ಕೊಂಡು ಸಾಕಷ್ಟು ಚರ್ಚೆ ಮಾಡಿ ಕೊನೆಗೆ ಈ ಥರ ಒಂದು ಡಿಸೈನ್ ಇಲ್ಲಿ ಆಗಿದೆ.
ಹೋ ಹಾಂ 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 ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲೊಂದು ಎರಡು ಮೂರು ವಿಶೇಷತೆಗಳಿದೆ ಸರ್. ಈಗ ಒಂದು L E D strip light ಅನ್ನು ಏನು ಬಳಸಿದಿರಾ, ಅದು ಒಂದು ಒಂದು ಔಟ್ಪುಟ್ ಅಲ್ಲಿ ನೋಡುವಾಗ ತುಂಬಾ ಸುಂದರವಾಗಿ ಕಾಣಿಸ್ತಿದೆ.
ಹೌದು, ಹಾಂ ಹಾಂ ಹೌದು.
ಅಂದ್ರೆ ನನ್ನ ಕ್ವಶ್ ಹಾ ಓಕೆ,
ಕೆಳಗಡೆ ನಾವು ಗ್ಲಾಸ್ ಹಾಕಿ ಒಳಗಡೆಯಿಂದ ಪೆಬಲ್ಸ್ ಹಾಕಿಬಿಟ್ಟು ಅಲ್ಲೆಲ್ಲ ಲೈಟಿಂಗ್ಸ್ ಕೊಟ್ಟಿದ್ದೀವಿ.
ಈಗ ನೀವೇನು ಇದನ್ನ ಮಾಡಿದಿರಲ್ಲ ಸರ್, ಈ ಈ ಲೈಟಿಂಗ್ ಕೆಲಸ ಕೂಡ ನಿಮ್ಮದೇ ಇರುತ್ತಾ ಅಥವಾ ಒಂದು ಸಪ್ರೇಟ್ ಮಾಡಬೇಕಾ?
ಹೌದು, ನಮ್ಮದೇ ನಮ್ಮದೇ ಎಲ್ಲ, ಇಲ್ಲ ಇಲ್ಲ ನಮ್ಮದೇ ಎಲ್ಲ, ಎ ಟು ಝೆಡ್ ನಮ್ಮದೇ ಇರ್ತದೆ ಅದು ಆಗಲಿ.
ಎ ಟು ಝೆಡ್ ನಿಮ್ಮದೇ ಇರುತ್ತೆ. ಓಕೆ, ಹಾಂ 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 ಓಕೆ.
ಆಮೇಲೆ ಮೇಲೆ ನೀವು ಫಾಲ್ ಸೀಲಿಂಗ್ ಕೂಡ ನೋಡ್ಬೋದು.
ಎಸ್, ಇದು ಏನು ವಿಶೇಷ ಸರ್?
ಫಾಲ್ ಸೀಲಿಂಗ್ ಕೂಡ, ಹಾಂ ಫಾಲ್ ಸೀಲಿಂಗ್, ಹಾಂ ಇದು ಮಿರರ್ ಹಾಕಿದ್ದೀವಿ.
ಈಗ ಇಲ್ಲಿ ಗ್ಲಾಸನ್ನು ಹಾಕಿದಿರಾ, ಮಿರರ್ ಅಲ್ವಾ ಇದು? ಓಕೆ,
ಮಿರರ್ ಹಾಕಿದಾಗ ಏನಾಗುತ್ತೆ, ನಿಮ್ಮ ಈ ಹಾಲು ದೊಡ್ಡದಾಗಿ ಕಾಣಿಸುತ್ತೆ ಸ್ವಲ್ಪ.
ಹ್ಞೂ ಓಕೆ, ಹಾಂ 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 ಹಾಂ
ಇದೊಂದು ವಿಶೇಷ. ಯಾವಾಗಲೂ ಮಿರರ್ ಇದ್ದಲ್ಲಿ ನಿಮ್ಮ ಹಾಲ್ ದೊಡ್ಡದಾಗಿ ಕಾಣಿಸುತ್ತೆ, ಒಂದು ವಿಶಾಲವಾಗಿದೆ ಅನ್ನೋ ಥರ ಬರ್ತದೆ, ರಿಫ್ಲೆಕ್ಟ್ ಆಗುತ್ತೆ ಅಲ್ವ, ಹಾಗಾಗಿ ವಿಶಾಲವಾಗಿ ಕಾಣಿಸುತ್ತೆ ಅದು.
ಎಸ್, ಹಾಂ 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 ಇಲ್ಲೊಂದು ಬಾಲ್ಕನಿ ಇದೆ, ಅದನ್ನು ತೋರಿಸ್ಕೊಂಡು ಹೋಗೋಣ. ಸೊ ಇದು ಇದು ತುಂಬ ಸುಂದರವಾಗಿದೆ.
ಹಾಂ ತೋರಿಸೋಣ. ಹಾಂ ಹೌದು
ಬನ್ನಿ ಸರ್, ಅದನ್ನು ತೋರಿಸಿ. ಯಾಕಂದ್ರೆ ಒಂದಿಷ್ಟು ಐಡಿಯಾಸ್ಗಳು ಕೂಡ ಸಿಗುತ್ತೆ. ಹೊಸ ಮನೆಯನ್ನ ಯಾರಾದರೂ ಮಾಡ್ತಾ ಇದ್ರೆ ಅಥವಾ ಈ ಥರ ಫ್ಲ್ಯಾಟ್ಗಳನ್ನ ಯಾರಾದರೂ ತಗೊಂಡಿದ್ರೆ ಅವ್ರಿಗೆ ಒಂದು ಒಳ್ಳೆಯ ಐಡಿಯಾ, ಅದ್ರ ಜೊತೆಗೆ ನಾವು ಹೀಗೆ ಮಾಡ್ಬೋದು, ಹೀಗೆ ಮಾಡಿದ್ರೆ ತುಂಬ ಸುಂದರವಾಗಿ ನಮ್ಮ ಮನೆ ಕಾಣಿಸುತ್ತೆ ಅನ್ನುವಂಥ ಇದು ಕೂಡ ಬರುತ್ತೆ.
ಹೌದು ಹೌದು ಹೌದು, ನಿಜ ಸರ್, ನಿಜ ಸರ್. ಹೌದು ಹೌದು, ಖಂಡಿತ ಹೌದು, ಪೂರ್ತಿ ಹೌದು.
ನೋಡಿ, ಒಂದು ಓವರ್ ಆಲ್ ವ್ಯೂ ಕಾಣಿಸುತ್ತೆ. ನಾವು ಹತ್ತನೇ ಮಹಡಿಯಲ್ಲಿ ಇದೀವಲ್ಲ ಸರ್ ಈಗ?
ಒಳ್ಳೆ ಗಾಳಿ. ಹತ್ತನೇ ಮಾಡಿದ್ದೀವಿ. ಹೌದು ಹೌದು
ವಾ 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 ವಾ, ನೋಡಿ ಹೆಬ್ಬಾಳ ಸಮೀಪ ಅಲ್ಲ ಸರ್ ಇದು?
ಹೌದು. ಇದು ವಿದ್ಯಾರಣ್ಯಪುರ, ವಿದ್ಯಾರಣ್ಯಪುರದಲ್ಲಿ ಇದೆ.
ಓಕೆ ಓಕೆ. ಈಗ ಇರೋದು ಯಾವ ಫ್ಲ್ಯಾಟ್ ಇದು? ಇದು ಅಪಾರ್ಟ್ಮೆಂಟ್ ಯಾವುದು?
ಇದು ಸುಮಧುರ ಸುಶಾಂತಮ್ ಅಂತ ಹೇಳ್ಬಿಟ್ಟು ಇದು ವಿದ್ಯಾರಣ್ಯಪುರದಲ್ಲಿ ಇದೆ.
ಓಕೆ, ಹಾಂ ಹಾಂ, ಎಸ್ ಎಸ್,
ಇದು ನೋಡಿ, ಕೆಳಗಡೆ ಕೂಡ ನಾವು ಆರ್ಟಿಫಿಷಿಯಲ್ ಲಾನ್ ಹಾಕಿದ್ದೇವೆ.
ಓಕೆ ಓಕೆ
ಆಮೇಲೆ ವಾಲಲ್ಲಿ ಇಲ್ಲಿ ವರ್ಟಿಕಲ್ ಗಾರ್ಡನ್ ಥರ ಕಾನ್ಸೆಪ್ಟ್ ಕೊಟ್ಟಿದ್ದೇವೆ ಇಲ್ಲಿ.
ಅಲ್ವಾ?
ಹಾಂ, ಇದು ಹೌದು ಹೌದು ಹೌದು
ಎಸ್ ಎಸ್ ಎಸ್. ನೈಟ್ ಅಂತೂ ಲೈಟಿಂಗ್ ತುಂಬ ಚೆನ್ನಾಗಿರುತ್ತೆ ಇದು. ಸರ್ ಬನ್ನಿ, ಕಿಚನ್ ನಂಗೆ ನೋಡಲೇಬೇಕು ಅಂತ ಅನ್ಸುತ್ತೆ ಇಲ್ಲಿ.
ಹಾಂ
ಯಾಕಂದ್ರೆ ಇರೋದು ಸ್ಮಾಲ್ ಸ್ಪೇಸ್ ಸರ್. ನಮ್ಗೆ ಅಪಾರ್ಟ್ಮೆಂಟ್ ಅಂತ ಹೇಳಿದ್ರೆ ನಮ್ಗಲ್ಲಿ ತುಂಬಾ ಸ್ಪೇಸ್ ಇರೋದಿಲ್ಲ.
ಹೌದು ಹಾಂ
ಸೊ ಅಂಥದ್ರಲ್ಲಿ ಇಲ್ಲಿ ನೋಡಿ ಇಷ್ಟೇ ಜಾಗ ಇದೆ, ಅದರಲ್ಲಿ ಎಷ್ಟು ಸುಂದರವಾಗಿ ಅಡುಗೆ ಮನೆಯನ್ನ ಮಾಡ್ಬೋದು ಅಷ್ಟು ಸುಂದರವಾಗಿ ಮಾಡಿದ್ದೀರಾ.
ಹಾಂ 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 ಹೌದು. ಇಲ್ಲಿ ಈಗ ನೋಡಿ ಕಿಚನ್ ಇದು. ಇದು ಇವರಿಗೆ ಇಲ್ಲಿ ಡೈನಿಂಗ್, ಅವ್ರಿಗೂ ನಮ್ಗೆ ಡೈನಿಂಗ್ ಬೇಕಾಗಿದ್ದು, ನಮಗೆ ಇದರಲ್ಲೇ ಬ್ರೇಕ್ಫಾಸ್ಟ್ ಕೌಂಟರ್ ಥರ ಮಾಡಿಕೊಡಿ ಅಂತ ಅವರು ಐಡಿಯಾ ಇತ್ತು.
ಓಕೆ,
ಅದೇ ಥರ ಡೈನಿಂಗ್, ಆಮೇಲೆ ಇಲ್ಲಿ ಕ್ರಾಕರ್ ಯೂನಿಟು ಮಾಡಿ ಇಲ್ಲಿ ಕಿಚನ್ ಕೂಡ ಮಾಡಿದ್ದೀವಿ. ಇದು ಕಿಚನ್ ಮೇಲೆ ಎಲ್ಲ ಕಾರ್ಡ್ಸ್ ಯೂಸ್ ಮಾಡಿದ್ದೀವಿ.
ಎಸ್, ಹಾಂ ಹಾಂ,
ಇದು ನೋಡಿ, ಇಲ್ಲಿ ಐಲ್ಯಾಂಡ್ ಕಿಚನ್ ಕಾನ್ಸೆಪ್ಟ್ ಕೂಡ ಬಂದಿದೆ. ಐಲ್ಯಾಂಡ್ ಕಿಚನ್ ಆಯಿತು,
ಓಕೆ. ಆ್ಯಕ್ಚುಲಿ ನಿಮ್ಮ ಇದರಲ್ಲಿ ತೋರಿಸಿದೀವಿ ನಾವು ಇದನ್ನು. ಹಾಂ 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 ಹಾಂ, ಓಕೆ
ತೋರಿಸಿದ್ವಲ್ಲ, ಹೌದು. ಅದೇ ಥರ ಇಲ್ಲಿ ಐಲ್ಯಾಂಡ್ ಕಿಚನ್ ಇದೆ. ಮೇಲೆ ಚಿಮಣಿ, ಕೆಳಗಡೆ ಹಾಫ್ ಈ ಥರ ಬಂದು ಇಲ್ಲಿದೆ.
ಓಕೆ, ಹಾಂ ಹಾಂ,
ಇನ್ನು ಒಂದಷ್ಟು ಈ ಕಿಚನಲ್ಲಿ ಸಣ್ಣ ಸಣ್ಣಕ್ಕೆ ಒಂದಷ್ಟು ವಿಶೇಷತೆಗಳು ಮಾಡಿದ್ದೀವಿ.
ಎಸ್ ಸರ್, ತೋರಿಸಿ ಸರ್.
ಯಾಕೆಂದ್ರೆ ಸ್ವಲ್ಪ ಚಿಕ್ಕದು ಕಿಚನ್ ಆಗಿರೋದ್ರಿಂದ ಈ ಇರೋ ಜಾಗವನ್ನೇ ನಾವು ಬೇರೆ ಬೇರೆ ಥರ ಉಪಯೋಗಿಸ್ಕೋಬೇಕನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ.
ಹಾಂ ಹಾಂ, ಎಸ್,
ನೋಡಿ, ಮುಖ್ಯವಾಗಿ ಇಲ್ಲಿ ಸಣ್ಣದು ಈ ಫ್ರಿಡ್ಜ್ ಆಗಿಬಿಟ್ಟು ಸಣ್ಣದೊಂದು ಜಾಗ ಬಂತು.
ಹಾಂ,
ಇಲ್ಲಿ ಇನ್ನೊಂದು ಏನಂದ್ರೆ, ಈಗ ನೋಡಿ ಫ್ರಿಡ್ಜ್ ಈಗ ಇಷ್ಟಿದೆ, ನೆಕ್ಸ್ಟ್ ಇನ್ನೊಂದು ಅರ್ಧ ಅಡಿ ದೊಡ್ಡದು ತರ್ಬೋದು ಯಾವತ್ತಾನ ಆ ಥರ ಆದಾಗ.
ಹೌದು, ಹೇಳೋಕ್ಕಾಗ
ಅದಕ್ಕೆ ಇಲ್ಲಿ ಈ ಒಂದು ಕ್ಯಾಬಿನೆಟ್ನ ನೀವು ರಿಮೂವ್ ಮಾಡಿದ್ರಿ ನೆಕ್ಸ್ಟ್ ಡೇಸ್ ದೊಡ್ಡ ಫ್ರಿಡ್ಜ್ ಕೂಡ ಇಟ್ಕೋಬೋದು ಇಲ್ಲಿ.
ಹಾಂ,
ಈಗ ಇರೋ ಜಾಗ ನಾವು ಉಪಯೋಗಿಸ್ಕೊಳ್ಳಿ.
ಓಕೆ, ಹಾಂ, ವಾವ್, ಸಖತ್ತಾಗಿದೆ ಇದು.
ನೋಡಿ ಇಲ್ಲಿ ಈ ಥರ ಸಣ್ಣ ಸಣ್ಣ ಪುಲ್ ಔಟ್ಸ್ಗಳನ್ನು ಕೊಟ್ಟಿದ್ದೇವೆ ಇಲ್ಲಿ.
ಹಾಂ ಹಾಂ ಹಾಂ,
ಹೌದು, ಇದು ಎಲ್ಲ ಮೂರು ಯೂನಿಟ್ ಇದೇ ಥರ ಕೊಟ್ಟಿದ್ದೀವಿ ನೋಡಿ.
ಓಹೋ, ನಾನೇನೋ ಹಿಂಗೆ ಓಪನ್ ಆಗುತ್ತೇನೋ ಅಂದ್ಕೊಂಡೆ, ಇಲ್ಲ, ಇದು ಈ ರೀತಿ ಓಪನ್ ಆಗಿದೆ.
ಹಾಂ, ಇಲ್ಲ, ಹೌದು, ಟಚ್ ಆಗಲ್ಲ.
ಅದರಿಂದ ಇದು ಫ್ರಿಜ್ಜು ಕೂಡ ಟಚ್ ಆಗಲ್ಲ. ಎಸ್ ಎಸ್ ಎಸ್, ಈ ಕಲರಿಂಗ್ ತುಂಬ ಚೆನ್ನಾಗಿದೆ ಸರ್.
ಆಮೇಲೆ ಕೆಳಗಡೆ ಕೂಡ ಅದೇ ಥರ ಇದೆ. ಹಾಂ, ಇದು ಒಂಥರ ತುಂಬ ಕೂಲ್ ಆಗಿರ್ತದೆ, ಕಲರ್ ಕೂಡ ತುಂಬ.
ಹಾಂ, ಎಸ್ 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 ಎಸ್, ನೋಡಿ ಇಲ್ಲಿ.
ಆ ಥರ ಇದೆ.
ಹಾಂ ಹಾಂ
ಇಲ್ಲಿ ಟಾಲ್ ಯೂನಿಟ್, ಇದು ಓವನ್ ಬಂತು, ಪಕ್ಕದಲ್ಲಿ ಮೈಕ್ರೋವೇವ್ ಇಟ್ಟಿದ್ವಿ.
ಹಾಂ ಹಾಂ ಹಾಂ
ಇಲ್ಲಿ ಕೂಡ ಅದೇ ಥರ ಇರೋ ಸಣ್ಣ ಜಾಗನ ಇಲ್ಲಿ ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಕೂಡ ಈ ಜಾಗಕ್ಕೆ ಇಲ್ಲಿ ಪುಲ್ ಔಟ್ಸ್ ಕೊಟ್ಟಿದ್ದೀವಿ. ಈ ಥರ ಉಪಯೋಗಿಸ್ಕೋಬೋದು ಅಂತ.
ಹಾಂ ಹ್ಞೂ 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 ಸರ್, ಈಗ ಇನ್ನೊಂದು, ಇಲ್ಲೆಲ್ಲ ನೀವು ಲೈಟ್ಗಳನ್ನು ಕೊಡ್ತೀರಲ್ಲ, ಎಲ್ಲೂ ಮೇಲ್ಗಡೆಯಿಂದ ಲೈಟ್ ಅವಶ್ಯಕತೆನೇ ಇಲ್ಲ.
ಹಾಂ, ಹೌದು ಹೌದು,
ನೈಟ್ ಏನಾದರೂ ಅವರು ಅಡುಗೆ ಮಾಡ್ತಾರೆ ಅಥವಾ ಕೆಲವೊಂದು ಕಾಣಿಸಲ್ಲ, ಆ ಥರ ಏನಿಲ್ಲ.
ಏನಿಲ್ಲ, ಹೌದು ನಿಜ, ಹೌದು, ಏನಿರಲ್ಲ.
ಹಾಂ ಹಾಂ ಹಾಂ
ಇನ್ನೊಂದು ನೋಡಿ, ಅದು ಒಂದು ಕಿಚನ್ ಲುಕ್ಕು ಕೂಡ ಕಾಣಿಸುತ್ತೆ.
ಎಸ್
ಇನ್ನೊಂದು ಇಲ್ಲಿ ಏನಾದರೂ ನಾವು ಅಡುಗೆ ಮಾಡುವಾಗ ಅಥವಾ ಇನ್ನೇನು ಕೆಲಸ ಮಾಡುವಾಗ ನಮಗೆ ಒಳ್ಳೆ ಬೆಳಕು ಬರ್ತದೆ.
ಹಾಂ
ಯಾಕೆಂದ್ರೆ ಆ ಲೈಟು ಇಲ್ಲಿಗೆ ಇದು ಶ್ಯಾಡೋ ಬೀಳ್ತದೆ.
ಎಸ್ ಹೌದು.
ಹಾಗಾಗಿ ಈ ಜಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹ್ಞೂ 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 ಹ್ಞೂ
ಇಲ್ಲಿ ಇನ್ನೊಂದು ನೋಡಿ, ಇದು ನಾವು ಪಿ ವಿ ಸಿ ಗೋಡೆ ಅಲ್ಲ, ಇದು ಈ ಥರ ರೋಲಿಂಗ್ ಶಟರ್ ಕೊಟ್ಟಿದ್ದೀವಿ.
ಓ, ಅದು ಗೋಡೆ ಅಲ್ವಾ ಅದು? ನಾನು ಅದನ್ನ ಗೋಡೆ ಅನ್ಕೊಂಡಿದ್ದೆ.
ಇಲ್ಲಿ ರೋಲಿಂಗ್ ಶಟರ್ ಕೊಟ್ಟಿದ್ದೀವಿ.
ಓಕೆ.
ಇಲ್ಲಿ ಕೆಳಗಡೆ ನಾವು ಮಿಕ್ಸಿ ಇಟ್ಕೊಳ್ಳೋಕೆ ಮಾಡಿದ್ದೀವಿ.
ಹಾಂ ಹಾಂ
ಆದರೆ ಈ ಕ್ಯಾಬಿನೆಟ್ ಒಳಗಡೆ ಮಿಕ್ಸಿ ಹೆಂಗಪ್ಪ ಯೂಸ್ ಮಾಡೋದು ಅನ್ನೋದು ಬರ್ಬೋದು. ಈ ಮಿಕ್ಸಿನ ಕೂಡ ಇದು ಪುಲ್ ಔಟ್ಸ್ ಕೊಟ್ಟಿದ್ದೀವಿ. ಇದು ಹೊರಗಡೆ ಇಟ್ಕೊಂಡ್ರೆ ನಾವು ಮಿಕ್ಸಿ ಯೂಸ್ ಮಾಡ್ಕೋಬೋದು.
ವಾ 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 ವಾ
ಈ ಸಿಂಕ್ ಪಕ್ಕದಲ್ಲಿ ಮಿಕ್ಸಿ ಇಟ್ಕೊಳ್ಳೋಕೆ ಇದು ಎರಡೂ ಇಲ್ಲಿ ಬರುವಂಗೆ ಮಾಡಿದ್ದೀವಿ.
ಎಲ್ಲೂ ಕಾಣಿಸಲ್ಲ ಮಿಕ್ಸಿ ಕೂಡ ಎಲ್ಲೂ ಕಾಣಿಸಲ್ಲ.
ಎಲ್ಲೂ ಕಾಣಿಸಲ್ಲ, ಪೂರ್ತಿ ಎಲ್ಲ ಕವರ್ ಆಗುತ್ತೆ ಈ ಥರ ಹೀಗೆ ಮಾಡಿದ್ವಿ.
ಓಕೆ ಓಕೆ ಹಾಂ ಹಾಂ
ಇನ್ನು ಮಿಕ್ಕಿದೆಲ್ಲ ಪುಲ್ ಔಟ್ಸ್ಗಳು ಎಲ್ಲ ಹಾಗೆ ಇದೆ ಇದೆ ನೋಡಿ, ಇದೆಲ್ಲ ಹೀಗೆ ಮಾಡಿದೆ.
ಹಾಂ ಹಾಂ I think ನಿಮ್ಮ ಇಂಟೀರಿಯರ್ ಅಲ್ಲಿ ಇವೆಲ್ಲ ತುಂಬಾ ವಿಶೇಷ ಅನ್ಸುತ್ತೆ ಸರ್. ಈಗ ಕೆಲವೊಂದು ಐಟಮ್ಗಳನ್ನು ಇಡೋದಕ್ಕೆ ನೀವು ಕೊಡೋದಿರ್ಬೋದು, ಆ ಮೆಟೀರಿಯಲ್ಗಳು, ನೀವು ಬಳಕೆ ಮಾಡುವಂಥ ವಸ್ತುಗಳು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಹೌದು, ಹಾಂ, ನಿಜ, ಹೌದು.
ಆಮೇಲೆ ನಿಮ್ಮ ಟೀಮ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್.
ಟೀಮ್ ಹೌದು, ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ.
ಹಾ ಓಕೆ.
ತುಂಬ ಅಂದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವಂಥ ಡಿಸೈನರ್ಸ್ ನಮ್ಮ ಹತ್ರ ಇದ್ದಾರೆ.
ಈಗ ಹೇಗೆ, ಈಗ ಈ ತರದೊಂದು ಮನೆ ಇದ್ರೆ ಫಸ್ಟ್ ನಿಮ್ಮ ಟೀಮ್ ಅವ್ರು ಬರ್ತಾರಾ ಹೇಗೆ?
ನಮ್ಮ ಹತ್ರ ಹಾಂ, ನಮ್ಮ ಟೀಮ್ ಇಲ್ಲಿ ಬರ್ತಾರೆ, ಬಂದು ವಿಸಿಟ್ ಮಾಡಿ ಅವರ ಫ್ಲೋರ್ ಪ್ಲ್ಯಾನ್ ತಗೊಂಡು ಕಂಪ್ಲೀಟ್ ಮನೆಯದ್ದು ಒಂದ್ಸಲ ಎಲ್ಲ ರೂಮ್ದಾಗಲಿ ಎಲ್ಲ ಪ್ರತಿಯೊಂದು ಮೆಸರ್ಮೆಂಟ್ ತಗೊಳ್ತೀವಿ ನಾವು.
ಓಕೆ. ಹಾಂ ಓಕೆ. ಹಾಂ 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 ಹಾಂ
ಮೆಸರ್ಮೆಂಟ್ ತಗೊಂಡು ಮತ್ತೆ ಅಲ್ಲಿ ಅದು ಒಂದು ಫ್ಲೋರ್ ಪ್ಲ್ಯಾನ್ ಹಾಕ್ಕೊಂಡು ಎಲ್ಲೆಲ್ಲಿ ಯಾವ ಯಾವುದು ನಾವು ಹಾಕ್ಬೋದು ಅನ್ನೋದ್ರ ಬಗ್ಗೆ ಅಲ್ಲಿ ಒಂದು ಡಿಸೈನ್ ಅವರು ಡಿಸ್ಕಷನ್ ಮಾಡಿ ಅದಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾರೆ.
ಓಕೆ. ಹಾಂ ಹಾಂ ಹಾಂ
ನೋಡಿ, ಇಲ್ಲಿ ಒಂದು ಪೂಜಾ ರೂಮ್ ಮಾಡಿದ್ದೀವಿ.
ಓಕೆ.
ಇರೋ ಒಂದು ಸಣ್ಣ ಜಾಗದಲ್ಲಿ ಇಲ್ಲಿ ಕೂಡ ಎಷ್ಟು ಅದನ್ನು ಒಂದು ಕಾಂಪ್ಯಾಕ್ಟ್ ಆಗಿ ಮಾಡಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಎಸ್, ಕೆಲವು ಮನೆಗಳಲ್ಲಿ ಎಕ್ಸ್ಟ್ರಾ ಪೂಜಾ ರೂಮ್ ಅಂತ ಇರೋದಿಲ್ಲ. ಸೊ ಅಂಥವರಿಗೆ ಇದು ಯೂಸ್ಫುಲ್ ಆಗುತ್ತೆ.
ಇರೋದಿಲ್ಲ, ಹೌದು, ಇದು ತುಂಬ ಯೂಸ್ಫುಲ್ ಆಗುತ್ತೆ.
ಓಕೆ, ತೋರಿಸಿ ಸರ್ ಹೇಗಿದೆ ನೋಡೋಣ.
ಹೌದು, ನೋಡಿ, ಇದು ಈ ಥರ ಡೋರ್ಸ್ ಇದೆ.
ಓಕೆ
ಇದು ಗೋಲ್ಡ್ ಪ್ರೊಫೈಲ್ ಶಟರ್ ಯೂಸ್ ಮಾಡಿದ್ವಿ, ಇದಕ್ಕೆ ಮೆಟೀರಿಯಲ್ ಯೂಸ್ ಮಾಡಿದ್ವಿ.
ಓಕೆ. ಹಾಂ ಹಾಂ
ಒಳಗಡೆ ಬಂದಾಗ ಇದು ನೋಡಿ, ಈಗ ಈ ಶಟರ್ ಹೀಗೆ ಬಂದು ನಿಂತರೆ ಇಲ್ಲಿ ಓಡಾಡೋಕೆಲ್ಲ ಸ್ವಲ್ಪ ಅನಾನುಕೂಲ ಆಗ್ಬೋದು ಅಂತ ಇದನ್ನು ಪಾಕೆಟ್ ಡೋರ್ ಅಂತ ಹೇಳ್ತೀವಿ.
ಹಾಂ
ಇದು ಇದು ಎರಡೂ ಡೋರ್ ಕೂಡ ಹೀಗೆ ಒಳಗೋಗುತ್ತೆ, ಹಾಂ, ಕೆಳಗೆ ಹೋಗುತ್ತೆ, ಯಾವುದೇ ಥರದ ನಮಗೆ ಡಿಸ್ಟರ್ಬೆನ್ಸ್ ಇರಲ್ಲ.
ಓ, ಒಳಗೋಗುತ್ತೆ. ವಾ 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 ವಾ.
ಆಮೇಲೆ ಒಳಗಡೆ ಕೂಡ ಅಲ್ಲಿ ಸಿ ಎನ್ ಸಿ ಯೂಸ್ ಮಾಡಿದ್ದೀವಿ, ಮೇಲೆ ಗೋಪುರ ಮಾಡಿದ್ದೀವಿ ಎಲ್ಲ.
ಎಸ್ ಎಸ್. ಓಕೆ ಓಕೆ.
ಇದು ಒಂಥರ ಟ್ರೆಡಿಷನಲ್ ಆಗಿ ಮತ್ತು ತುಂಬ ಯೂಸ್ಫುಲ್ ಆಗೋ ಥರ ಮಾಡಿದ್ದೀವಿ.
ಹಾಂ ಹಾಂ ತುಂಬ ಚೆನ್ನಾಗಿದೆ sir. Yes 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 yes. ಬಹುಶಃ ಈ ಫ್ಯಾಮಿಲಿಯವರು ಗಣೇಶ, ಕೃಷ್ಣ ಈ ಥರದ ಪೂಜೆಗಳನ್ನ ಜಾಸ್ತಿ ಮಾಡ್ತಾರಂತ ಅನ್ಸುತ್ತೆ.
ಹೌದು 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 ಹೌದು.
ನೋಡಿ, ಇಲ್ಲಿ ಬಂದ್ರೆ ಒಂದು ಫೋಟೋ ಫ್ರೇಮ್,
ಫೋಟೋ ಫ್ರೇಮ್, ಅದಕ್ಕೆ ಒಂದು ವೆಂಚ್ ಕಾಟಿಂಗ್ ಮಾಡಿಬಿಟ್ಟು ಇಲ್ಲಿ ಡಿಸೈನ್ ಮಾಡಿದ್ವಿ. ಇಲ್ಲಿ ಮಧ್ಯೆ ವಾಲ್ಪೇಪರ್ ಇದೆ, ಇದು ವೆಂಚ್ ಕಾಟಿಂಗ್ ಅಂತ.
ಇವೆಲ್ಲವೂ ಕೂಡ ನೀವು ಕೊಡುವಂಥ ತ್ರೀ ಡಿಲಿ ಇನ್ವಾಲ್ವ್ ಆಗಿರುತ್ತೆ ಸರ್.
ಹೌದು, ನಮ್ಮ ತ್ರೀ ಡಿ ಪ್ರತಿ ಒಂದನ್ನು ತೋರಿಸ್ತೀವಿ. ಒಂದು ಗಡಿಯಾರ ಕೂಡ ಎಲ್ಲಿ ಇರ್ತದೆ ಅನ್ನೋದು ನಾವು ತ್ರೀ ಡಿನಲ್ಲಿ ತೋರಿಸ್ತೀವಿ, ಡಿಸೈನ್ ಮಾಡ್ತೇವೆ.
ಎಷ್ಟು ದಿನ ತಗೊಂಡಿದ್ದೀರಿ ಸರ್ ಇದೆಲ್ಲ ಕೆಲಸ ಮಾಡೋದಕ್ಕೆ?
ಇದು ಹೆಚ್ಚು ಕಡಿಮೆ ನಾವು ಒಂದು ನಲ್ವತ್ತೈದು ಅರವತ್ತು ದಿವಸ ಒಳಗಡೆ ಕಂಪ್ಲೀಟ್ ಮಾಡಿದ್ವಿ ಪ್ರಾಜೆಕ್ಟ್ನ. ಹೌದು ಹೌದು, ಸಮ್ ಹೌದು,
ಕಂಪ್ಲೀಟ್ ಮಾಡಿದ್ದೀರಾ? ಓಕೆ ಓಕೆ. ಈಗ ಇಲ್ಲಿ ತ್ರೀ ಬಿ ಎಚ್ ಕೆ ಅಲ್ವಾ ಇದು? ಸೊ ಓಕೆ, ನಾವೀಗ ಯಾವುದಾದ್ರೂ ಒಂದು ರೂಮ್ಗೆ ಹೋಗೋಣ.
ಹಾಂ, ಹಾಯ್, ಮಾಸ್ಟರ್ ಬೆಡ್ರೂಮಿಂದ ಬರೋಣ ಬನ್ನಿ.
ಫಸ್ಟ್ ಒಂದು ರೂಮನ್ನು ತೋರಿಸೋಣ. ಓಕೆ, ಎಸ್ ಎಸ್ ಎಸ್, ಖಂಡಿತ ಸರ್, ಬನ್ನಿ.
ವಾವ್, ಹೆಂಗಿದೆ ನೋಡಿ, ಏನು ಬ್ಯೂಟಿಫುಲ್ ಆಗಿದೆ ಸರ್. ಇರೋ ಇರೋ ಒಂದು ಪುಟ್ಟ ಜಾಗದಲ್ಲಿ, ಈಗ ಒಂದು ಫ್ಲ್ಯಾಟ್ ಅಂದರೆ ಗೊತ್ತಿರುತ್ತೆ normally two B H K three B H K ಇರುತ್ತೆ.
ಇದು ಮಾಸ್ಟರ್ ಬೆಡ್ರೂಮ್. ಹೌದು, ನಿಜ. ಹಾಂ,
ಸೊ ಅದರಲ್ಲಿ ಆ ಪುಟ್ಟ ಜಾಗದಲ್ಲೂ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಆಗಬೇಕು ಅಂತ ಹೇಳಿದ್ರೆ ನಿಮ್ಮಂಥ ಇಂಟೀರಿಯರ್ಸ್ ಅವರೇ ಸಿಗಬೇಕು, ಬೇರೆ ಯಾರು ಸಿಕ್ಕರೂ ಆಗದಿಲ್ಲ ಅದು, ಅಲ್ವಾ?
ಹೌದು ಹೌದು, ಖಂಡಿತ, ಹೌದು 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 ಹೌದು.
ಎಸ್, ಓಕೆ.
ತುಂಬ ಇದು ಮಾಡಿ ಇಲ್ಲಿ ನೋಡಿ, ಪ್ರತಿಯೊಂದೂ ಇಲ್ಲಿ ಈ ಕಾಟಿಂದ ಹಿಡಿದು ಆಮೇಲೆ ಫಾಲ್ ಸೀಲಿಂಗ್ ಇದೆ, ಆಮೇಲೆ ವಾರ್ಡ್ರೋಬ್ ಕೂಡ.
ಇಲ್ಲಿ ಏನೆಲ್ಲ ಮಾಡಿದಿರಿ ಸರ್? ಓಕೆ, ಹಾಂ ಹಾಂ
ವಾರ್ಡ್ರೋಬ್ ಕೂಡ ನಮ್ಮ ಸಾಮಾನ್ಯ ಲ್ಯಾಮಿನೇಟ್ ಯೂಸ್ ಮಾಡಿ ಮಾಡಿಲ್ಲ, ಇದು ಡಿಜಿಟಲ್ ಸ್ವಲ್ಪ ಸ್ಪೆಷಲ್ ಆಗಿರುವಂಥ ಒಂದು ಆಕ್ರಿಲಿಕ್ನ ತಗೊಂಡು ಈ ಥರ ಸ್ಲೈಡಿಂಗ್ ಶಟರ್ಸ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ ಓಕೆ.
ಆಮೇಲೆ ಈ ಮಧ್ಯದಲ್ಲಿ ನೀವು ಕಾಟ್ ಮಧ್ಯದಲ್ಲಿ ನೋಡಿ ಇಲ್ಲೊಂದು ಪಾರ್ಟಿಷನ್ ಥರ ಇದೆ, ವಿಶೇಷ ನೋಡಿಲ್ಲ ಇದು.
ಇದೊಂದು ವಿಶೇಷ ಅನ್ಸುತ್ತೆ ನಂಗೆ, ಎಲ್ಲೂ ನಾನು ನೋಡಿಲ್ಲ ಸರ್ ಇದು. ಹಾಂ ಹಾಂ
ಏನಕ್ಕಂದ್ರೆ ಈ ಮುಖ್ಯವಾಗಿ ನೋಡಿ ಆ ಕಡೆ ವಿಂಡೋ ಇದೆ, ಅವರಿಗೆ ಟಿ ವಿ ನಮಗೆ ಬೇಕೇ ಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದ್ರು ಅವರು.
ಓಕೆ. ಓ,
ಆವಾಗ ಏನು ಮಾಡಿದ್ವಿ, ಈ ಮಧ್ಯೆ ಒಂದು ಪಾರ್ಟಿಷನ್ ಥರ ಮಾಡಿ ಅಲ್ಲಿ ಟಿ ವಿನ ಫಿಕ್ಸ್ ಮಾಡಿದ್ವಿ.
ಏನ್ ಚೆನ್ನಾಗಿದೆ ನೋಡಿ, ಇದು ಯುನಿಕ್ ಆಗಿದೆ.
ಹಾಂ, ಹೌದು ಹೌದು, ಮಲ್ಕೊಳ್ತೀವಿ, ಹೌದು.
ಮಲ್ಕೊಂಡು ಟಿವಿ ನೋಡ್ಬೋದು. ಅದು ಕರೆಕ್ಟಾಗಿ ಒಂದು ಪಾರ್ಟಿಷನ್ ಅನ್ನ ಕೊಟ್ಟು ಅಲ್ಲಿ ಟಿವಿಯನ್ನ ಫಿಕ್ಸ್ ಮಾಡಿದ್ದಾರೆ.
ಪಾರ್ಟಿಷನ್ ಥರ ಕೂಡ ಆ ಪಾರ್ಟಿಷನ್ ಹಾಕಿ ಏನೋ ಬ್ಲಾಕ್ ಮಾಡೋಕ್ಕೂ ನಮಗೆ ಇಷ್ಟ ಇರಲಿಲ್ಲ.
ಹಾ ಹಾ
ಅದಕ್ಕೆ ಈ ವುಡ್ದು ಸಾಲಿಡ್ ಇದರಲ್ಲಿ ಬಾಕ್ಸ್ ಮಾಡಿ ಅದರಲ್ಲಿ ಮಾಡಿದ್ದೀವಿ.
ಹಾ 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 ಎಸ್ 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 ಓಕೆ. ಮೇಲ್ಗಡೆ ಈ ಈ ವರ್ಕುಗಳೆಲ್ಲ?
ಹಾಂ, ಎಲ್ಲ ನಮ್ಮದು ಅದೇ ಫಾಲ್ಸ್ ಎಲ್ಲ ಡಿಸೈನ್.
ಹಾಂ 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 ಓಕೆ ಓಕೆ
ಆಮೇಲೆ L E D lights, ಆಮೇಲೆ ಇದು ಆಕ್ರಿಲಿಕಲ್ಲಿ ಮಿರರ್ ಹಾಕಿ.
okay. ಹ್ಮ್ ಹ್ಮ್ ಸರ್, ಈಗ ಈ ವರ್ಕ್ಗಳನ್ನು ನೋಡಿದವರು ಬಹುಶಃ ಹರೀಶ್ಚಂದ್ರ ಅವರು ಏನು ಸಿಕ್ಕಾಪಟ್ಟೆ ದುಡ್ಡು ಹೇಳ್ಬೋದೇನೋ, ನಮ್ಮ ಬಜೆಟ್ ವೈಸಿಗೆ ಬರ್ತಾರೋ ಇಲ್ವೋ ಅನ್ನೋ ಥರ ಇರ್ತಾರೆ.
ಹಾಂ,
ಹೆಂಗಿರುತ್ತೆ ಸರ್ ನಿಮ್ಮ ಪ್ಯಾಕೇಜು ಅಥವಾ ನಿಮ್ಮ ವರ್ಕ್ ಸ್ಟೈಲು ಅಥವಾ ನಿಮ್ಮ ಬಜೆಟ್ ವೈಸ್ ಹೆಂಗಿರುತ್ತೆ?
ನಿಜ ನಿಜ, ಹೌದು,
ನಿಮ್ಮ ಹತ್ರ ನಾವು ಕೆಲಸ ಮಾಡಿಸ್ಬೋದಾ ಸರ್?
ಖಂಡಿತ. ಯಾಕಂದರೆ ನಾವು ಅದನ್ನು ತುಂಬ ಅದನ್ನು ಇದು ಮಾಡ್ತೀವಿ. ಯಾಕಂದರೆ ಅವರಿಗೂ ಕೂಡ ಕೈಗೆಟುಕುವ ಹಾಗೆ ಇರಬೇಕು. ಏನೇ ಮಾಡಿದ್ರು ಈಗ ಏನೋ ಕ್ವಾಲಿಟಿ ಇದೆ ಅಥವಾ ತುಂಬ ಇದನ್ನ ಅದನ್ನು ಎಕ್ಸ್ಪೆನ್ಸಿವ್ ತುಂಬ ಏನು ಇಷ್ಟ ಬಂದಾಗ ಹಾಕೋದು ಆ ಥರ ಅಲ್ಲ.
ಹಾಂ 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 ಹಾಂ
ನಾವು ರೀಸನಬಲ್ ಎಷ್ಟು ಈಗ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಕೊಟ್ಟು ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಎಷ್ಟು ರೀಸನಬಲ್ ಆಗಿ ಮಾಡ್ಬೋದು, ಖಂಡಿತ ಅದನ್ನು ಕಂಫರ್ಟಬಲ್ ಮಾಡ್ತೀವಿ, ನಾವು ಮಾಡ್ತೀವಿ.
ಮಾಡ್ತೀರಾ? ಆಮೇಲೆ ಒಂದನ್ನ ಹೇಳಲೇಬೇಕು ವೀಕ್ಷಕರೇ, ಇವರಲ್ಲಿರುವಂಥ ಕ್ವಾಲಿಟಿ ವರ್ಕ್ ಇದೆಯಲ್ಲ, ಅದನ್ನ ಒತ್ತಿ ಒತ್ತಿ ಹೇಳ್ತೀನಿ. ಯಾಕಂದ್ರೆ ನಾನೇ ಕಣ್ಣಾರೆ ನೋಡಿದ್ದೀನಿ. ಇವ್ ಇವರ ಒಂದು ಫ್ಯಾಕ್ಟ್ರಿಗೆ ನೀವು ವಿಸಿಟ್ ಮಾಡ್ಬೋದು, ಅಲ್ಲೊಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಮಾಡಿದ್ದಾರೆ, ಅಲ್ಲಿಯೂ ನೀವು ವಿಸಿಟ್ ಮಾಡ್ಬೋದು. ಅಲ್ಲಿಗೆ ನೀವು ಹೋದ್ರೆ ಅಲ್ಲಿರುವಂಥ ಮೆಷಿನರಿಗಳನ್ನ ನೋಡಿದ್ರೆ ಶಾಕ್ ಆಗುತ್ತೆ ಸರ್. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಇದೆ ಆ ಮೆಷಿನ್ಗಳಿಗೆ ಅನ್ನೋದು ಗೊತ್ತು. ಒಂದು ಕಟ್ಟಿಂಗ್ ಕೂಡ ಅದು ಎಷ್ಟು ನೀಟಾಗಿ ಮಾಡುತ್ತೆ, ಒಂದು ವುಡ್ಡನ್ನು ಕೂಡ ಅದು ವೇಸ್ಟ್ ಮಾಡೋದಿಲ್ಲ, ಅದನ್ನ ಯುಟಿಲೈಸ್ ಮಾಡುತ್ತೆ.
ನಿಜ ನಿಜ ನಿಜ
ಮತ್ತೆ ಅಲ್ಲಿ ಏನು ವರ್ಕ್ ಆಗುತ್ತೆ ಅವೆಲ್ಲವೂ ಕೂಡ ಪರ್ಫೆಕ್ಟ್ ಆಗಿರುತ್ತೆ. ಏನಾದರೂ ಕ್ವಾಲಿಟಿ ಚೆಕ್ ಆಗದೆ ಅದು ಒಂದು ಐಟಮ್ ಕೂಡ ಹೊರಗಡೆ ಬರುವಂಗಿಲ್ಲ ಅಲ್ಲಿ.
ನಿಜ,
ಅಂದ್ರೆ ಆ ಥರ ಒಂದು ವ್ಯವಸ್ಥೆಗಳನ್ನ ಇವರ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ಮಾಡಿದ್ದಾರೆ.
ಹೌದು,
ಒಂದ್ಸಲ ನೀವು ಬನ್ನಿ, ಬೆಂಗಳೂರಿನಲ್ಲಿರುವಂತಹ ಹೆಬ್ಬಾಳ ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬಹುದು. ಹೆಬ್ಬಾಳಕ್ಕಿಂತ ಸ್ವಲ್ಪ ಮುಂದೆ ಜಕ್ಕೂರು ಏನು ಕ್ರಾಸ್ ಇದೆ, ಅಲ್ಲಿ ಒಳಗಡೆನೆ ಇವರ ಒಂದು ಎಕ್ಸ್ಪೀರಿಯನ್ಸ್ ಸೆಂಟ್ರು ಫ್ಯಾಕ್ಟ್ರಿ ಇರೋದು. ನೀವು ಅಲ್ಲಿಗೆ ಹೋಗಿ ಅಲ್ಲೆಲ್ಲ ಮಾತಾಡಿ ಅಲ್ಲಿನ ವರ್ಕಿಂಗ್ ಸ್ಟೈಲ್ ಹೆಂಗಿದೆ ಅಂತ ನೋಡಿದ್ರೆ ಫಿದಾ ಆಗ್ಬಿಡ್ತೀರಾ. ಇಷ್ಟು ಕ್ವಾಲಿಟಿ ಕೊಡಬೇಕು ಅಂತ ಹೇಳಿದ್ರೆ ಅವರ ಮೂವತ್ತ್ಮೂರು ವರ್ಷಗಳ ಜರ್ನಿಯೇ ಇಷ್ಟೆಲ್ಲ ಮಾಡೋಕೆ ಸಾಧ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಖಂಡಿತ.
Hi, we got to know BHRAMARI from one of our common friends who got work done in their house. So when I saw their work, I really liked it, and then is where we contacted BHRAMARI. So I think overall, um, our design phase definitely took some time because I'm a little fussy on things, but they are very cooperative. You know, whatever we asked for, he changed the design multiple times, and he was very cooperative in, you know, what I don't like. And so we had multiple designs. Uh, but the best part of it is, you know, after we, our design definitely took some time, but after we handed over the keys, they were very fast. I think within forty-five, you know, thirty to forty days maximum, our entire work was done.
thirty, thirty, thirty-two days.
So it was really fast, because I've heard from other interiors, they drag for months. But I think in BHRAMARI, that was the best part. Uh, I didn't believe, in fact, we were like when to shift. But I think that was the best part of it, where they completed and, uh, there was no, you know, break in while they were doing work or holiday. It was very smooth. The entire process was very smooth, and I think you have seen the results. So, mm.
Yeah. Now actually coming from construction background also, I have constructed two flats and so plus forty to fifty interiors now ಮಾಡಿದ್ದೇನೆ.
Okay. Hmm hmm
Uh, but this house uh, now I don't want to do it because I want an expert to come in there and a genuine and transparent guy who talks about what quality they can deliver, and they have delivered exactly the same.
Okay.
Uh, transparency is something what mm-hmm. I saw from day one, where uh, whatever they have told in terms of the deliveries, whether you talk about time, deadline, or anything you talk about, or the quality of material, everything was at par.
Yes.
There is no doubt about it. Even after shifting, we had some minor tuning activities and all. It has been attended without any delay.
Hmm
So it was absolutely fine. And being uh, from the construction background, having done so much work, I will still prefer, if I do a next house, I will definitely go to BHRAMARI.
Okay
So thanks, BHRAMARI, and thanks to sir.
Yeah. Thank you. Thank you so much.
ಖಂಡಿತ.
Sir ಬನ್ನಿ, ಈಗ ಇನ್ನೂ ಎರಡು ರೂಮ್ಗಳಿದೆ, ಅದನ್ನು ತೋರ್ಸೋಣ.
ಹೌದು ಹೌದು. ನೋಡಿ, ಇಲ್ಲಿ ಪುಟಾಣಿ ಒಂದು.
ಯಾಕಂದ್ರೆ ಇಲ್ಲಿ ಇಲ್ಲಿ ಯೂಸ್ ಮಾಡಿರುವಂತಹ ಒಂದೊಂದು ಮಿರರ್ ಕೂಡ ಒಂದೊಂದು ಕಥೆಯನ್ನು ಹೇಳುತ್ತೆ.
ಹೌದು ಹೌದು, ನಿಜ.
ಓಕೆ, ಇದು ಲೈಟಿಂಗ್ ಮಿರರ್ ಅಲ್ವಾ ಇದು? ಹ್ಮ್ ಹ್ಮ್ ಓಕೆ.
ಹೌದು, ಇದು ಟಚ್ ಕಂಟ್ರೋಲ್ ಇರ್ತದೆ ನೋಡಿ, ಆಫ್ ಆಗುತ್ತೆ
ಈಗ ನಾವು ನಿಮ್ಗೆ ಇಂಟೀರಿಯರ್ಸ್ ವರ್ಕ್ ಅನ್ನ ಕೊಟ್ಟಾಗ ಒಂದೊಂದಕ್ಕೂ ನಾವೇನೋ ಅಲೆದಾಡೋ ಅವಶ್ಯಕತೆ ಇಲ್ಲ, ಎ ಟು ಝೆಡ್ ನೀವು ಮಾಡ್ಕೊಡ್ತೀರಾ.
ಈ ಥರ. ಹಾಂ, ಇಲ್ಲ, ಕಂಪ್ಲೀಟ್ ಎ ಟು ಝೆಡ್ ನಾವು ಟರ್ನ್ ಕೀ ಪ್ರಾಜೆಕ್ಟ್ ಥರ ಮಾಡ್ತೀವಿ ನಾವು.
ಓಕೆ, ಹಾಂ, ಓಕೆ ಓಕೆ, ಸೂಪರ್.
ಹೌದು.
ಓಕೆ, ಈಗ ಇದು
ಹಾಂ, ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ದು ವಾಶ್ರೂಮ್ ಇದೆ.
ಓಕೆ, ಇದನ್ನು ತೋರಿಸ್ಬೋದು ಒಂದ್ಸಲ ನೋಡಿ, ಯಾಕಂದ್ರೆ
ಈ ಕ್ಯಾಬಿನೆಟು, ಆಮೇಲೆ ಗ್ಲಾಸ್ ಕ್ಯೂಬಿಕಲ್ಸ್ ಇದೆ, ಆಮೇಲೆ ಮಿರರ್ಸ್ ಇದೆ.
ಹಾಂ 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 ಓಕೆ ಓಕೆ, ಅಂದರೆ ನೀವು ಕ್ವಾಲಿಟಿ ಬಿಟ್ಟು ಯಾವುದೇ ಕೆಲಸವನ್ನ ಮಾಡೋದಿಲ್ಲ, ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ.
ಖಂಡಿತ ಮಾಡೋದಿಲ್ಲ, ಖಂಡಿತ ಇಲ್ಲ, ಖಂಡಿತ ಮಾಡೋದಿಲ್ಲ.
ಓಕೆ. ಈಗ ಸಪೋಸ್ ಏನಾದರೂ ಇಂಟೀರಿಯರ್ ವರ್ಕನ್ನು ನಾವು ನಿಮ್ಮ ಹತ್ರ ಮಾಡಿಸ್ಬೇಕು ಅಂದ್ರೆ ನಮ್ಗೇನಾದರೂ ಡಿಸ್ಕೌಂಟು ಅಥವಾ ಏನಾದರೂ ಆಫರ್ಗಳು ಇದೆಯಾ ಸರ್ ನಿಮ್ಮ ಇದರಲ್ಲಿ?
ಈ ಸದ್ಯಕ್ಕೆ ಏನು ನಮ್ಮ ಕಿಚನ್ ಮಾಡಿಸಿದ ಕಿಚನ್ ಜೊತೆ ಒಂದು ಚುಮಣಿನ ನಾವು ಎಲ್ಲ ಕಸ್ಟಮರ್ಗೆ ಫ್ರೀ ಕೊಡ್ತಾ ಇದ್ದೀವಿ ಈಗ.
ಓಕೆ ಓಕೆ ಹಾಂ ಹಾಂ ಈಗ ರೈಟ್ ನಾವು.
ಹೌದು, ಅದನ್ನು ರೈಟ್ ನಾವು ಕೊಡ್ತಾ ಇದ್ದೀವಿ.
ಓಕೆ, ಸೂಪರ್.
ಹೌದು.
ಇಲ್ಲಿರುವಂಥ ರೂಮು ಸರ್?
ಹಾಂ, ಇನ್ನೊಂದು ಬೆಡ್ರೂಮ್ ಇದೆ.
ವಾವ್, ಇದು ಏನು ಸರ್ ಇದು ವಿಶೇಷವಾಗಿದೆ? ಹ್ಞೂ
ಇದು ಅವರ ಡಾಟರ್ ಬೆಡ್ರೂಮ್ ಇದು.
ಓಕೆ.
ಹಾಗಾಗಿ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೇಕನ್ನೋ ಥರ ಇದು ಕಲರ್ ಆಗಲಿ, ಆಮೇಲೆ ಈ ಬೆಡ್ಡು ಮತ್ತು ಅದಕ್ಕೊಂದು ಬ್ಯಾಕ್ ನಾವು ತುಂಬ ಮಾಡಿದ್ವಿ.
ಹಾಂ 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 ಎಸ್, ಈ ಬ್ಯಾಕ್ ಡ್ರಾಪನ್ನು ನೋಡಿ ಒಂದ್ಸಲ, ಈ ಗೋಡೆಯನ್ನು ನೋಡಿದ್ರೆ ನಾನು ನಾನಂತೂ ಇದುವರೆಗೆ ನೋಡಿಲ್ಲ ಸರ್ ಇದನ್ನ.
ಹೌದು ಹೌದು.
ಇದು ನೋಡಿ, ಇದು ಟೈಲ್ಸಲ್ಲಿ ಮಾಡಿದ್ದೆ.
ಇದು ಟೈಲ್ಸಲ್ಲಿ ನಾವು ಡಿಸೈನ್ ಮಾಡಿ ಈ ಥರ ಮಾಡಿಸ್ಕೊಟ್ಟಿದ್ದೀವಿ ಅವರಿಗೆ.
ಹ್ಞೂ ಓಕೆ ಓಕೆ ವಾವ್, ಈ ಮನೆಯ ಕಂಪ್ಲೀಟ್ ಹೈಲೈಟೇ ಇದು ಅಂತ ಅನ್ಸುತ್ತೆ ನನಗೆ.
ಹೌದು ಹೌದು ಹೌದು, ಖಂಡಿತವಾಗ್ಲೂ. ಹೌದು
ಜೊತೆಗೆ ನೋಡಿ, ಇಲ್ಲೂ ಕೂಡ ಈ ಥರ ಈ ಈ ಥರ ಡಿಸೈನ್ ಇದ್ದಾಗ ಎಷ್ಟು ಸುಂದರವಾಗಿ ಕಾಣುತ್ತೆ ನೋಡಿ ಸರ್.
ಹೌದು ಹೌದು ಹೌದು.
ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್. ಹ್ಞೂ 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 ಹಾಂ
ಇಲ್ಲಿ ಇದು ವಾಟ್ರೂಮ್ ಇದು ಒಳಗಡೆ ಎಲ್ಲ ಪುಲ್ ಔಟ್ಸ್ ಎಲ್ಲ ಇದೆ. ಆಮೇಲೆ ಇಲ್ಲಿ ಮ್ಯಾಟ್ ಫಿನಿಶು ಲ್ಯಾಮಿನೇಟ್ನ ನಾವು ಯೂಸ್ ಮಾಡಿದ್ದೀವಿ ಎಲ್ಲ.
ಓಕೆ
ಮಧ್ಯದಲ್ಲಿ ಗ್ಲಾಸ್ ಪ್ರೊಫೈಲ್ ಹಾಕಿಬಿಟ್ಟು ಟಿಂಟೆಡ್ ಗ್ಲಾಸ್ ಹಾಕಿದ್ದೀವಿ ಈ ಥರ.
ಓಕೆ ಓಕೆ ಹಾಂ
ಒಳಗಡೆ ಎಲ್ಲ ಪ್ರೊಫೈಲ್ ಲೈಟ್ ಇದೆ ಇದ್ರಲ್ಲೂ ಕೂಡ ಎಲ್ಲನೂ ಒಳಗಡೆ ಎಲ್ಲ ಈ ಥರ ಮಾಡಿದ್ವಿ.
ಎಸ್ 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 ಹಾಂ ಹಾಂ
ಆಮೇಲೆ ನೀವು ನೋಡ್ಬೋದು, ಇದ್ರಲ್ಲಿ ಗಮನಿಸ್ಬೋದು ನೋಡಿ, ಈ ಕಾರ್ನರ್ಸ್ ಎಡ್ಜಸ್ ಎಲ್ಲ ಎಷ್ಟು ನೀಟಾಗಿ ಫಿನಿಶಿಂಗ್ ಇದೆ ನೋಡಿ ಇದು ಎಲ್ಲ.
ಇದು ಹ್ಞೂ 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 ಓಕೆ ಓಕೆ.
ಹೌದು
ಆಮೇಲೆ ಇದು ಆಲ್ರೆಡಿ ಲಿವಿಂಗ್ ಇದ್ದಾರೆ, ಸುಮಾರು ತಿಂಗಳುಗಳು ಆಗಿದೆ ಈ ಮನೆಗೆ.
ಹೌದು ಹೌದು
ಎಲ್ಲೂ ಒಂದು ಸಣ್ಣ ಡ್ಯಾಮೇಜ್ ಆಗಲಿ ಅಥವಾ ಬೇರೆ ಏನು ನಿಮಗೆ ನೋಡೋದಕ್ಕೆ ಸಿಗೋದಿಲ್ಲ ನೋಡಿ.
ಹೌದು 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 ಖಂಡಿತವಾಗ್ಲೂ.
ಈ ಹ್ಯಾಂಡಲ್ ಆದರೂ ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಂಡ್ಲಿ ಆಗಿದೆ.
ಹಾಂ, ಹೌದು ಹೌದು ಹೌದು.
ಹಾಂ yes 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 okay.
ಇಲ್ಲಿ ಡ್ರೆಸ್ಸಿಂಗ್ ಮಿರರ್ ಇದೆ, ಡ್ರೆಸ್ಸಿಂಗ್ ಮಿರರ್ನ ತೋರಿಸ್ಬೋದು.
ಇದು ಹ್ಞೂ ಹ್ಞೂ ಇದು ಅಗೈನ್ ಕಲರ್ಗಳು ಚೇಂಜ್ ಆಗುತ್ತೆ, ಟಚ್ ಆದ್ರೆ ಆಫ್ ಆಗುತ್ತೆ, ಬೇರೆ ಕಲರ್ ಆಗುತ್ತೆ.
ಅದು ಟಚ್ ಕಂಟ್ರೋಲ್. ಹೌದು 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 ಹೌದು.
ಎಸ್, ಇನ್ನೊಂದು ರೂಮ್ ಇದೆ ಅಲ್ವಾ?
ಇನ್ನೊಂದು ರೂಮ್ ಇದೆ ಆ ಕಡೆ.
ಓಕೆ. ಈಗ ಈ ಕರ್ಟನ್ಗಳು ಈ ಥರದ್ದೆಲ್ಲ ನೀವು ಸಜೆಷನ್ ಕೊಡ್ತೀರಾ ಸರ್? ಕಲ್ ಓಕೆ.
ಹಾಂ, ಸಜೆಷನ್ ಕೊಡ್ತೀವಿ. ಹೌದು, ಕೆಲವೊಂದು ಅವ್ರ ಕಡೆಯವರು ಇದ್ದರೆ ಅವರು ಮಾಡಿಸ್ಕೊಳ್ತಾರೆ, ಇಲ್ಲಿ ಕೆಲವರು ನಮ್ಮ ಹತ್ರನೇ ಅದಕ್ಕೂ ನೀವೇ ಅದನ್ನು ತಗೋಬೇಕನ್ನೋ ಇದಿಟ್ಟರು ಅದು ಕೂಡ ನಾವು ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ ಓಕೆ ಓಕೆ. ಇದು ಮಗನ್ ರೂಮ್ ಅನ್ಸುತ್ತೆ. ಹಾಂ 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 ಓಕೆ.
ಹೌದು ಹೌದು. ನೋಡಿ ಇಲ್ಲಿ ಪ್ಲೂಟೆಡ್ ಲ್ಯಾಮಿನೇಟ್ ಹಾಕಿದ್ದೀವಿ. ಇಲ್ಲಿ ಪ್ಲೂಟೆಡ್ ಫಿನಿಶ್ ಲ್ಯಾಮಿನೇಟ್ ಬರ್ತದೆ, ಲ್ಯಾಮಿನೇಟ್ ಹಾಕಿ ಇದು ಅಲ್ಯೂಮಿನಿಯಂ ಪ್ರೊಫೈಲ್ ಯೂಸ್ ಮಾಡಿದ್ವಿ ಇಲ್ಲಿ.
ಹ್ಞೂ ಹ್ಞೂ
ಈ ಥರ ಇದೆ,
ಓಕೆ ಹ್ಞೂ ಹ್ಞೂ ಓ, ಅದೆಲ್ಲ ಸ್ಮೂತ್ ಕ್ಲೋಸ್ ಆಗುತ್ತಲ್ಲ ಅದು?
ಇದೆಲ್ಲ ಲ್ಯಾಮಿನೇಟ್ ಇದೆ. ಹಾಂ, ಕ್ಲೋಸ್ ಎಲ್ಲ ಸಾಫ್ಟ್ ಕ್ಲೋಸ್ ಇರ್ತದೆ.
ಹಾಂ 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 ಓಕೆ.
ಮೇಲೆ ಅದೇ ಥರ ನೋಡಿ ಫಾಲ್ ಸೀಲಿಂಗ್ ಕೂಡ ಮಾಡಿದ್ದೀವಿ.
ಹಾಂ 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 ಎಷ್ಟು ಹ್ಞೂ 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 ಓಕೆ.
ಆಮೇಲೆ ಇಲ್ಲಿ ಸ್ಟಡಿ ರೂಮ್ ಇದೆ, ಸ್ಟಡಿ ಟೇಬಲ್ ಮಾಡಿದ್ವಿ, ಬುಕ್ ಶೆಲ್ಫ್ ಇದೆ.
ಈ ಈ ಈ ಥರ ಒಂದು ಮಿರರ್ ಥರ ನಮ್ಗೆ ಕಾಣಿಸೋ ಥರ ನೀವೇನು ಗ್ಲಾಸ್ಗಳನ್ನು ಯೂಸ್ ಮಾಡ್ತಿದ್ರಾ, ಇದು ತುಂಬ ಹೆಲ್ಪ್ಫುಲ್ ಅಲ್ವಾ ಸರ್?
ಹಾಂ ಹೌದು, ತುಂಬ. ಮತ್ತು ಲುಕ್ ಕೂಡ ಈಗ ಒಂದೇ ಕಲರ್ ಮಾಡಿದರೆ ಅದು ಪೂರ್ತಿ ಒಂದೇ ಇದಾದರೆ ಅಷ್ಟು ಲುಕ್ ಇರಲ್ಲ.
ಹಾಂ ಓಕೆ.
ಇದು ವೈಟ್ ಡಾರ್ಕ್ ಎರಡು ಮಿಕ್ಸ್ ಆದಾಗ ಆ ಮೊನಾಟನಿ ಬ್ರೇಕ್ ಮಾಡಿದಾಗ ಆಗುತ್ತೆ, ತುಂಬ ಲುಕ್ ಬರ್ತದೆ.
ಹಾಂ okay yes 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 ಈಗ ಎಷ್ಟು ಕಡೆ ನಿಮ್ಮ ಪ್ರಾಜೆಕ್ಟ್ಗಳು ರನ್ ಆಗ್ತಿದೆ ಸರ್? ಹೇಗೆ ಹೇಗೆ ಕೆಲಸಗಳು ನಡೀತಿದೆ ಅಂತ?
ಈಗ ಸಾಕಷ್ಟು ಬಹುಶಃ ಈಗ ಕಳೆದ ವಾರ ಮೈಸೂರಿನಲ್ಲಿ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ವಿ.
ಹಾಂ ಹಾಂ
ಈಗ ಒಂದು ಶಿರಾದಲ್ಲಿ ನಡೀತಾ ಇದೆ, ಒಂದು ಚಿತ್ರದುರ್ಗದ ಹತ್ರ ಶಿರಾದಲ್ಲಿ ಅಲ್ಲೊಂದು ಪ್ರಾಜೆಕ್ಟ್ ನಡೀತಾ ಇದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಇನ್ನು ಹೆಚ್ಚು ಕಡಿಮೆ ಈಗ ಒಂದು ಹತ್ತು ಹದಿನೈದು ಪ್ರಾಜೆಕ್ಟ್ ನಮ್ಮದು ನಡೀತಾ, ಹದಿನೈದು ಪ್ರಾಜೆಕ್ಟ್
ನಡೀತಾ ಇದೆ. ಹಾಂ ಹಾಂ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಬೇರೆ ಕಡೆನೂ ನೀವು ಮಾಡಿ.
ಒಂದು ಬೆಂಗಳೂರು ಹೊರಗಡೆ ಕೂಡ, ಮೈಸೂರಿನಲ್ಲಿ, ಬೆಂಗಳೂರು, ಮಂಡ್ಯ, ಆಮೇಲೆ ಹಾಸನ, ದಾವಣಗೆರೆ, ಆಮೇಲೆ ಸವದತ್ತಿ, ಕಲಬುರ್ಗಿ, ಅಷ್ಟು ದೂರದಿಂದ ಕಂಡು.
ಹಾಂ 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 ಓಕೆ ಓಕೆ ಹಾಂ ಹೋ ಅಷ್ಟು ದೂರದಿಂದನೂ ನೀವು ಮಾಡ್ತಿರ್ತೀರ.
ಹೌದು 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 ಹೌದು
ಓಕೆ, ಸೂಪರ್. ನೋಡಿ ವೀಕ್ಷಕರೇ, ಒಂದು ಕ್ವಾಲಿಟಿ ಇಂಟೀರಿಯರ್ ವರ್ಕು ನಿಮ್ಮ ಮನೆಗೆ ಬೇಕು ಅಂತಿದ್ರೆ ಇವರನ್ನೇ ಕಾಂಟ್ಯಾಕ್ಟ್ ಮಾಡಿ. ಯಾಕಂತ ಹೇಳಿದ್ರೆ ನಾನು ಇವರ ಎಲ್ಲ ಕೆಲಸಗಳನ್ನು ನೋಡಿದ್ದೀನಿ. ಒಂದು ಕಲರ್ ಕಾಂಬಿನೇಷನಿಂದ ಹಿಡಿದು ಅವ್ರು ಬಳಸುವಂತಹ ಯಾವ ಮೆಟೀರಿಯಲ್ನ ಅವ್ರು ಬಳಸ್ತಾರೆ ಅವೆಲ್ಲವನ್ನು ಕೂಡ ಕ್ವಾಲಿಟಿಯಾಗಿ ಮಾಡಿರ್ತಾರೆ. ಆ ಮೆಟೀರಿಯಲ್ನ ನೀರಿಗೆ ಹಾಕಿ ಇಡ್ತೀರಾ ಅನ್ನೋದನ್ನ ಕೇಳ್ಪಟ್ಟಿದ್ದೆ.
ಹೌದು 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 ಖಂಡಿತ.
ಹೆಂಗೆ ಅದು, ಏನದು?
ಈಗ ಹೊಸ ಮೆಟೀರಿಯಲ್ ಬಂದ್ ಬಂದಾಗ ನಮ್ಗೇನೋ ಡೌಟ್ ಬಂತು ಅಥವಾ ಸಾಮಾನ್ಯವಾಗಿ ಪ್ರತಿಯೊಂದು ಬ್ಯಾಚ್ ಬಂದಾಗ ಅದನ್ನು ಒಂದು ಕಟ್ ಮಾಡಿ ಆ ಒಂದು ಪೀಸ್ನ ನಾವು ನೀರಿಗೆ ಹಾಕಿ ನೋಡ್ತೀವಿ, ಅದರ ಗುಣಲಕ್ಷಣಗಳು ಯಾವ ಥರ ಆಗುತ್ತೆ ಅಂತ ಮಾಡಿ.
ಹಾಂ ಹಾಂ ಓಕೆ
ಅಷ್ಟೇ ಅಲ್ಲ, ಅದಕ್ಕೆ ಒಂದು ರೆಕಾರ್ಡ್ ಮಾಡುವ ಒಂದು ಸಿಸ್ಟಮ್ ಇದೆ.
ಹಾಂ
ಅಲ್ಲಿ ಅದು ಥಿಕ್ನೆಸ್ ಎಷ್ಟು ವೇರಿಯೇಷನ್ ಆಯಿತು, ಅದು ಎಷ್ಟು ದಿನ ನೀರಲ್ಲಿತ್ತು, ಅದು ಎಲ್ಲ ಒಂದು ರೆಕಾರ್ಡ್ ಮಾಡಿ ಇಡ್ತೀವಿ ನಾವು.
ಹಾಂ
ಹಾಂ, ಯಾಕಂದರೆ ಏನಾದರೂ ವ್ಯತ್ಯಾಸ ಇದ್ದರೆ ಆ ಕ್ವಾಲಿಟಿನಲ್ಲಿ ನಮ್ಗೆ ಗೊತ್ತಾಗುತ್ತೆ.
ಓಕೆ ಹಾಂ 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 ಓ ನಿಜ.
ಆವಾಗಲೇ ಅದನ್ನು ರಿಜೆಕ್ಟ್ ಮಾಡ್ಬೋದು ನಾವು ಕಸ್ಟಮರ್ಗೆ ಹಾಕೋಕೆ ಮೊದಲು. ಅದಕ್ಕೆ ಆಮೇಲೆ ಬೇರೆ ಬೇರೆ ಪ್ರೊಸೀಜರ್ಗಳಿರ್ತವೆ. ಆಮೇಲೆ ಲ್ಯಾಮಿನೇಷನ್ ಮಾಡೋದಾಗಲಿ, ಡೋರ್ ಮಾಡೋದು, ಅದು ಸಾಕಷ್ಟು ಅದರ ಮೇಲೆ ಈ ಥರ ಬಂಡವಾಳ ಬೀಳ್ತದೆ.
ಓಕೆ
ಅದಕ್ಕಿಂತ ಮೊದಲೇ ಮೆಟೀರಿಯಲ್ಸ್ ಅದು ಸರಿ ಇಲ್ಲ ಅಂತ ಅಲ್ಲಿಂದಲೇ ನಾವು ರಿಜೆಕ್ಟ್ ಮಾಡ್ಬೋದು ಮೆಟೀರಿಯಲ್.
ಓಹೋ, ಸೂಪರ್ ಸೂಪರ್.
ಹಾಗೆ
ನೋಡಿ, ಒಂದು ಸಣ್ಣ ಜಾಗದಲ್ಲಿ ಎಷ್ಟು ಮ್ಯಾಕ್ಸಿಮಮ್ ನಮಗೆ ಆ ಜಾಗವನ್ನು ಯುಟಿಲೈಸೇಷನ್ ಮಾಡ್ಕೋಬಹುದು. ಇಂಥಲ್ಲಿ ಇಂಥದ್ದು ಬಂದರೆ ಆ್ಯಸ್ ಪರ್ ವಾಸ್ತುನು ಇವರು ನಿಮ್ಗೆ ಗೈಡೆನ್ಸ್ ಕೊಡ್ತಾರೆ. ಹೀಗೆ ಇದ್ರೆ ಚೆನ್ನಾಗಿರುತ್ತೆ, ಇಲ್ಲೇ ಬಂದರೆ ಚೆನ್ನಾಗಿರುತ್ತೆ, ಇಷ್ಟೇ ಸುಂದರವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಹರಿಶ್ಚಂದ್ರ ಅವರು ನಿಮಗೆ ಒಳ್ಳೆ ಅಡ್ವೈಸರ್ ಆಗಿಯೂ ಕೂಡ ಸಿಗ್ತಾರೆ. ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಲೊಕೇಶನ್ ಕೂಡ ಇರುತ್ತೆ, ಅಡ್ರೆಸ್ ಕೂಡ ಇರುತ್ತೆ. ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಸರ್, ಇವತ್ತು ಇಲ್ಲಿಗೆ ಬಂದು ಈ ಮನೆಯನ್ನು, ಒಂದು ಪುಟ್ಟದಾಗಿರುವಂಥ ಮನೆ, ತ್ರೀ ಬಿ ಎಚ್ ಕೆ ಮನೆಯನ್ನು, ಒಂದು ಫ್ಲ್ಯಾಟಲ್ಲಿ ಇರುವಂಥ ಮನೆ ಹೆಂಗೆ ಸುಂದರವಾಗಿ ಮಾಡ್ಬೋದು ಅನ್ನೋದಕ್ಕೆ ವಿದ್ ನಮ್ಮನ್ನ ಕರ್ಕೊಬಂದು ತೋರಿಸಿದ್ರಿ, ನಮ್ಗದು ಖುಷಿ ಆಯ್ತು.
ಹೌದು ಹೌದು,
ಆಮೇಲೆ ನೀವು ಬಳಕೆ ಮಾಡಿರುವಂಥ ಕ್ವಾಲಿಟಿಯನ್ನು ನಮಗೆ ಮುಟ್ಟಿ ಫೀಲ್ ಮಾಡಿದ್ರೇನೆ ಅದರ ಅನುಭವ ಆಗೋದು ಸರ್. ಎಲ್ಲೋ ನಿಂತ್ಕೊಂಡು ನಾವು ಹೇಳಿದ್ರೆ ಅದು ಆಗೋದಿಲ್ಲ.
ನಿಜ ನಿಜ, ಹೌದು, ಖಂಡಿತ.
ಹಾಗಾಗಿ ಇಲ್ಲಿಗೆ ಬಂದ್ವಿ. ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ heggadde Studio ಕಡೆಯಿಂದ ತುಂಬ ಧನ್ಯವಾದ sir.
ನಿಮಗೂ ಧನ್ಯವಾದ.
Thank you, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ನೋಡಿ ಇಲ್ಲಿ ಇರುವಂಥ ದೇವ್ರ ಮನೆಯನ್ನು ನೋಡಿದ್ರೆ ನಮಗೆ ಇವರ ಕೆಲಸ ವರ್ಕ್ ಹೇಗೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅದ್ರ ಜೊತೆಗೆ ಒಂದಿಷ್ಟು ಡಿಸ್ಕೌಂಟ್ಗಳು, ಕೆಲವೊಂದು ಆಫರ್ಗಳು ಕೂಡ ಈಗ ಇದೆ. ಸದ್ಯಕ್ಕೆ ಸರನ್ನು ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಹೇಳೋದು, ನೀವು ಫೋನ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ಅವರ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿ, ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ, ಅದನ್ನು ನೀವು ನೋಡಿ, ನಿಮಗೆ ಅವರ ವರ್ಕ್ನ ಅನುಭವ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.